ಇವತ್ತು ಗ್ರೀನ್ ಕಲರ್. ಇನ್ನೇತನೇ ದಿನ? ಫೈವಾ? ಫಿಫ್ತ್ ಡೇ ಇವತ್ತು. ಇವತ್ತು ಮಧ್ಯಾಹ್ನ ಹೊರಟಿದ್ದೇನೆ. ಇವತ್ತು ಚಂಡಿಕಾ ಹೋಮ ಉಂಟು ಇವತ್ತು. ಹಾಗೆ ಮಧ್ಯಾಹ್ನ ಕೂಡ ಹೋಗೋದು, ಸಂಜೆ ನೋಡಬೇಕಾದ್ರೆ ಹೋಗ್ಬೇಕು ಅಂತಿದ್ದೇನೆ. ಖುಷಿಯ ಡ್ರೆಸ್ ನೋಡಿ ಇವತ್ತಿದು. ಇವತ್ತು ಗ್ರೀನ್ ಕಲರ್ ಅಲ್ವಾ ಖುಷಿ? ಎಲ್ಲರೂ ಗ್ರೀನ್, ನನ್ನ ಗಂಡ ಮಾತ್ರ ಕಲರ್ ಬೇರೆ. ಅವರಿಗೆ ಜೊತೆಗೆ ಪಪ್ಪಡ ಇಜ್ಜ ಅಂಕ ಪಪ್ಪಡ ಗ್ರೀನ್ ಇತ್ತು ತಂಜಿ.
ಉಂಡು ಉಂಡು.
ಪರತದ ಪರ ಡ್ರೆಸ್ ಅದು.
ಇಲ್ಲ.
ಇವತ್ತು ನವರಾತ್ರಿಯ ಐದನೇ ದಿವಸ. ಇವತ್ತಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ಇವತ್ತು ಚಂಡಿಕಾ ಹೋಮ ಇತ್ತು, ಹಾಗಾಗಿ ತುಂಬ ಜನ ಇದ್ದರು. ಅದು ಅಲ್ಲದೆ ಇವತ್ತು ಶುಕ್ರವಾರ ಕೂಡ, ಹಾಗೆ ತುಂಬ ಜನರಿದ್ದರು. ಹಾಗೆ ನಾನು ಬಡಿಸಲಿಕ್ಕೆ ನಿಂತಿದ್ದೇನೆ. ನನಗೆ ಇಷ್ಟ ದೇವರ ಸೇವೆಯಿಂದ ಈ ಥರ ಕೆಲಸ ಮಾಡೋದು ಅಂತ ಹೇಳಿದರೆ ಮನಸ್ಸಿಗೆ ಒಂಥರ ಖುಷಿ ಆಗ್ತದೆ ನನಗೆ. ತುಂಬ ಸಬ್ಸ್ಕ್ರೈಬರ್ಸ್ನವರು ಕೂಡ ನನಗೆ ಸಿಕ್ಕಿದ್ರು. ಕೆಲವರೆಲ್ಲ ಬಡಿಸುವಾಗ ಹೇಳ್ತಾ ಇದ್ರು, ನಾನು ನಿಮ್ಮ ವೀಡಿಯೋಸ್ ನೋಡ್ತೇನೆ ಅಂತ. ಇವರೆಲ್ಲ ನಮ್ಮ ಊರಿನವರು, ಹಾಗೆ ನನ್ನ ಸಬ್ಸ್ಕ್ರೈಬರ್ ಕೂಡ, ನನ್ನ ವೀಡಿಯೋಸ್ ಎಲ್ಲ ಡೈಲಿ ವಾಚ್ ಮಾಡುವವರು. ಹಾಗೆ ಇನ್ನೂ ಕೂಡ ಜನರಿದ್ರು, ಎಲ್ಲರ ವೀಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆಂತ ಹೇಳಿದರೆ ಖುಷಿ ಕೂಡ ಬಟ್ಲು ಕೊಡಲಿಕ್ಕೆ ಅಂತ ನಿಂತ್ಕೊಂಡಿದ್ಲು, ಹಾಗಾಗಿ ವೀಡಿಯೋಸ್ ಏನು ಜಾಸ್ತಿ ಮಾಡಲಿಲ್ಲ ಇವತ್ತು. ಹಾಗೆ ಮನೆಗೆ ಮುಟ್ಟಿದ ನಂತರ ವಾಷಿಂಗ್ ಮಿಷಿನ್ ರಿಪೇರಿ ಅವರು ಕೂಡ ಬಂದಿದ್ದರು. ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ವಾಷಿಂಗ್ ಮಿಷಿನಿಂದ ಹೊಗೆ ಬರ್ತಾ ಇತ್ತು ಅಂತ. ನಾನು ಸ್ವಲ್ಪ ಭಯದಲ್ಲಿದ್ದೇನೆ, ಯಾಕೆಂತ ಹೇಳಿದರೆ ನನ್ನ ಮಿಸ್ಟೇಕಿಂದ ಏನಾದರೂ ಆದರೆ ನಿಜವಾಗ್ಲೂ ಅವ್ರು ನನಗೆ ಬೈತಾರೆ ನನ್ನ ಯಜಮಾನರು. ಯಾವಾಗೋ ಒಂದು ಸಲ ಸ್ವಲ್ಪ ಜಾಸ್ತಿ ಬಟ್ಟೆ ಹಾಕಿದೆ, ಒಂದೆರಡು ಸಲ. ಹಾಗಾಗಿ ನನಗೊಂದು ಡೌಟ್, ಆ ಒಂದು ರೀಸನ್ ಆಗಿರ್ಬೋದಾ ಅಂತ. ಯಜಮಾನರು ಕೂಡ ಹೇಳ್ತಾ ಇದ್ದಾರೆ ಓವರ್ಲೋಡ್ ಆದ ಕಾರಣ ಆಗಿರ್ಬೋದು ಅಂತ. ನಾನು ಪ್ರೇ ಮಾಡ್ತಾ ಇದ್ದೇನೆ ಹಾಗೆ ಆಗಿರೋದಿರಲಿ ದೇವರೇ ಅಂತ. ಗೊತ್ತಿಲ್ಲ, ನೋಡುವ ಏನಾಗಿದೆ ಅಂತ. ಇವರು ನನಗೆ ಬೈಲಿಕ್ಕೆ ರೆಡಿಯಾಗಿ
ಆರ್ ಪಂತ ಕೆಪ್ಪೆಗೆ.
ಅವರು ಓವರ್ಲೋಡ್ ಹೇಳ್ತಾರೆ ಅಂತ. ಏನೋ ಪುಣ್ಯಕ್ಕೆ ಓವರ್ಲೋಡ್ ಅಂತ ಹೇಳಿಲ್ಲ. ಅದು ಬೇರೆ ಮಿಸ್ಟೇಕ್. ಸರ್ಪ್ ಎಲ್ಲ ಚಿಲ್ಲಿ ಆಗಿ ಅದು.
ಅಮ್ಮ, ಯಾ ಅನ್ನೆ ಎಂಕೆ ಓವರ್ಲೋಡ್ ಮೇಲೆ ಪಂಡೆ ಅಲ್ಲ, ಅಪ್ಪಣ ಕೆಪ್ಪೆ ಬಂದು ಅವಳೇ ದೀಪುಂದೆ.
ನೀವೇ ಒಂದು
ನಿನ್ನ ತೆಪ್ಪೆ ಮಾಮ.
ನಿಮಗೆ ವಾಷಿಂಗ್ ಮಿಷಿನ್ ಒಂದು ಸರಿ ಆಯಿತು. ಯಾವುದು ಸರಿ ಇಲ್ಲದಿದ್ದರೆ ತಲೆ ಬಿಸಿ ಆಗುದಿಲ್ಲ. ವಾಷಿಂಗ್ ಮಿಷನ್ ಸರಿ ಇಲ್ಲದಿದ್ದರೆ ಮಂಡೆ ಬಿಸಿ ಆಗ್ತದೆ.
ಯಾಕೆಂದ್ರೆ ಉದಾಸೀನ.
ಉದಾಸೀನ ಅಲ್ಲ, ನನಗೆ ಕೈ ನೋವು ಅಲ್ಲ, ಹಾಗೆ ಆ ಕೈಯಲ್ಲಿ ಉಗಿಲಿಕ್ಕೆ ಆಗುದಿಲ್ಲ ಕರೆಕ್ಟ್.
ಹೌದಾ? ಇನ್ನೊಂದು ಕೈ ಇಲ್ವ ಬಾಡಿಗೆ?
ಇನ್ನೂ ಒಗಿಬೋದು, ಖುಷಿ ದೊಡ್ಡವಳಾಗ್ತಾ
ಹಾ, ಬೇಡ ಬೇಡ, ಅದು ವಾಷಿಂಗ್ ಮಿಷಿನ್ ಸಾಕು ನಿಮ್ಗೆ.
ಸಂಜೆ ದೇವಸ್ಥಾನಕ್ಕೆ ಹೋಗ್ಬೇಕಾ ಬೇಡ?
ಉದಾಸೀನ, ಇದರಲ್ಲಿ ಸಹ ಉದಾಸೀನ. ಯಾಕೆಂದ್ರೆ
ಲೇಟ್ ಆಯ್ತು. ಹಾ?
ಲಾಡಿ ಹಾಗೆ.
ಟೀಪಾಯ್.
ಬಯ್ಯ ಬರೋಣ
ಇತ್ತು ಬೊಕ್ಕ ಶಾಕ್ ಆಪುಂಡು ಮಾತು ತಿಂತೀನಿ. ರಡ್ಡಾಯಿ ಒಂಜಿ.
ಲಡ್ಡು ತಂದಿಟ್ಟದು ವಾಷಿಂಗ್ ಮಿಷನ್ ರಿಪೇರಿ ಮಾಡುವಾಗ ಇವನ್ನೆಲ್ಲ ತಿಂದದ್ದು ಕಳ್ಳ. ಎಂಜ ಮರೆಯ ಏ ತಿಂದೆ ಲಡ್ಡು ಮೂಜಿತ್ತನ ಕೈದು ಬಾಕಿ ಒಂಜಿ ಉಂಟು. ದೇವರೇ, ನಿಕ್ಕೆ ಜೀವರ ಎಂಚ ಅಂದ ನಮ್ಮನೆ. ಹಾ, ಜೀವನ ಎಂಚ ಅಂದ. ಇದು ನೋಡಿ, ವಾಷಿಂಗ್ ಮಿಷಿನ್ ಒಳಗಡೆಯಿಂದ ನಾನು ಹೊಗೆ ಬರ್ತಾ ಇತ್ತು ಅಂತ ಹೇಳಿದ್ದಲ್ಲ, ಇದು ನೋಡಿ ಕಪ್ಪಾಗಿದೆ ಯಾವ ರೀತಿ ಅಂತ. ಇದು ಚಿಕ್ಕ ಒಂದು ಮಿಸ್ಟೇಕಿಂದ ಆದದ್ದು. ಸರ್ಪಿನ ಹುಡಿ ಬಿದ್ದು ಬಿದ್ದು ಆಗಿದಂತೆ. ಯಾವ ಥರ ಬಿದ್ದಿದೆ ಅಂತ ನೆಕ್ಸ್ಟ್ ನಾನು ಯಾವಾಗಾದರೂ ವಾಷಿಂಗ್ ಮಿಷಿನ್ ಡೈಲಿ ಯೂಸ್ ಮಾಡ್ತೇನೆ. ಯಾವಾಗಾದರೂ ಯೂಸ್ ಮಾಡುವ ಟೈಮಲ್ಲಿ ಹೇಳ್ತೇನೆ ಡೀಟೇಲಾಗಿ. ಇವತ್ತು ದೇವಸ್ಥಾನದಲ್ಲಿ ತುಂಬ ಜನ ಇದ್ದರು. ಹಾಗೆ ನಾನು ಮತ್ತೆ ಬಡಿಸಲಿಕ್ಕೆ ನಿಂತೆ, ಹಾಗೆ ಲೇಟ್ ಆಯಿತು. ಲೇಟಲ್ಲ, ನಾನು ಬರುವಾಗ ಇವರ ಜೊತೆ ಹೋದರೆ ಯಾವಾಗಲೂ ಲೇಟೇ, ಅವ್ರು ಲಾಸ್ಟಿಗೆ ಬರೋದು. ಹಾಗಾಗಿ ಅಲ್ಲಿವರೆಗೆ ಹೇಗೂ ಕೂತ್ಕೊಳ್ಬೇಕಾಗ್ತದೆ ನನಗೆ ಕೂಡ. ಇನ್ನು ನೈಟ್ ಹೋಗಬೇಕಾ ಬೇಡವಾ ಅಂತ ಆಲೋಚನೆ ಮಾಡೋದು. ಬೆಳಿಗ್ಗೆ ಹೋದರೆ ಸಂಜೆ ಆಗುವಾಗ ಸ್ವಲ್ಪ ಉದಾಸೀನ ಆಗೋದು. ಇನ್ನು ಸ್ವಲ್ಪ ಕೆಲಸ ಏನಿಲ್ಲ ನನಗೆ. ಇವತ್ತು ಶುಕ್ರವಾರ ಅಲ್ಲ, ಹಾಗಾಗಿ ಇನ್ನು ಸ್ವಲ್ಪ ಕ್ಲೀನ್ ಮಾಡಬೇಕು. ನೋಡುವ, ಆದರೆ ಹೋಗುವ ಅಂತ. ಈ ವ್ಲಾಗ್ ನೋಡುವ, ಸಂಜೆ ಆದರೆ ಕಂಟಿನ್ಯೂ ಮಾಡ್ತೇನೆ. ನೈಟ್ ವೀಡಿಯೋಸ್ ಮಾಡಿದರೆ ಕ್ಲಾರಿಟಿಯೇ ಇಲ್ಲ, ಹಾಗಾಗಿ ವೀಡಿಯೋಸ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ನೈಟ್ ದೇವಸ್ಥಾನಕ್ಕೆ ಹೋಗೋದೆಲ್ಲ ನಾನು ವೀಡಿಯೋಸ್ ಏನು ಮಾಡೋದಿಲ್ಲ ಇವಾಗ. ಈ ವ್ಲಾಗನ್ನು ನಾನು ಆಮೇಲೆ ಕಂಟಿನ್ಯೂ ಮಾಡ್ತೇನೆ. ಇವತ್ತು ಕಂಟಿನ್ಯೂ ಮಾಡಲಿಕ್ಕಾಗದಿದ್ದರೆ ನಾಳೆ ಬೆಳಿಗ್ಗಿನಿಂದ ಕಂಟಿನ್ಯೂ ಮಾಡ್ತೇನೆ ನಾನು. ಸಂಜೆಯಿಂದ ಬ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾನಿವಾಗ ಹೋಗೋದಿಲ್ಲ ಅಂತ ಅಂದ್ಕೊಂಡದ್ದು, ಮತ್ತೆ ನನಗಾಯಿತು ಹೋಗಿ ಬರುವ ಅಂತ. ವರ್ಷ ಸಹ ಹೋಗೋದಲ್ವ, ಹಾಗೆ ಹೆಂಗಸರಿಗೆ ಎಲ್ಲ ಟೈಮಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಹೋಗ್ಲಿಕ್ಕೆ ಆಗುವಾಗ ಹೋಗೋದು. 9 ದಿವಸ ಕಂಪ್ಲೀಟ್ ಮಾಡಬೇಕು ಅಂತ ನನ್ನ ಆಸೆ. ವರ್ಷ ಸಹ ಆಸೆ ಇರ್ತದೆ, ಕೆಲವು ವರ್ಷ ಸಿಗ್ತದೆ, ಹೆಚ್ಚಿನ ವರ್ಷ ಸಿಗ್ತದೆ. ಲಾಸ್ಟ್ ಟೈಮ್ ಮಾತ್ರ ಒಂದು ದಿವಸ ಮಿಸ್ ಆಯಿತು. ಇವತ್ತು ನಾನು ಬೆಳಿಗ್ಗೆ ಕೂಡ ಹೋಗಿದ್ದೇನೆ ಚಂಡಿಕಾ ಹೋಮ ಇದ್ದ ಕಾರಣ. ಹಾಗೆ ಇವಾಗ ಕೂಡ ರೆಡಿಯಾಗಿದ್ದೇನೆ. ಖುಷಿ ರೆಡಿ ಆಗ್ತಾ ಇದ್ದಾಳೆ, ಸಮಿತಿ ರೆಡಿಯಾಗಿ ಅಲ್ಲಿ ಹೊರಗಡೆ ಕಾಯ್ತಾ ಇದ್ದಾನೆ ಅವನಪ್ಪ ನಾನು. ಆಂಡ ಖುಷಿ, ಮೊನ್ನೆ ಸಮಿತ್ನ ಬರ್ತಡೆಗೆ ತುಂಬ ಜನರು ವಿಶ್ ಮಾಡಿದರು. ಕಮೆಂಟ್ ಓದ್ತೇನೆ ಫ್ರೀ ಆಗುವಾಗ. ಯಾರೆಲ್ಲ ಕಮೆಂಟ್ಸ್ ಮಾಡಿದ್ರು ಅವರೆಲ್ಲ ಓದಿ ಹೇಳ್ತೇನೆ ನಾನು. ಹಾಂ, ಇರೇ thanks ಬಂಡೇರ ಇರಿಗೆ ಏತ್ ಜನ ವಿಶ್ ಮಂದಿರ್ ಬಾಬು, ಇರ್ ಲಕ್ಕಿ ಅತೆ ಮಸ್ತ್ ಅದೇ ಮುಖ. ಏತ್ ಜನ ಇರೇ ವಿಶ್ ಮಂದಿರ. ಅವನಿಗೆ ದೇವಸ್ಥಾನದಲ್ಲಿ ಎಷ್ಟು ಜನ ವಿಶ್ ಮಾಡಿದ್ರು, ವಿಡಿಯೋದಲ್ಲಿ ಎಷ್ಟು ಜನ ವಿಶ್ ಮಾಡಿದ್ರು. Thanks ಮಲ್ಲಿ ಮಾತಾಡಿಲ್ಲ. ಹಾಂ.
Thanks.
ಹಾಂ, ನಾಚಿಗೆ ಅವನೇ. ಹಾಂ, ವಿಡಿಯೋದಲ್ಲಿ ನೋಡುವಾಗಲೇ ಅವನಿಗೆ ನಾಚಿಕೆ ಆಗ್ತದೆ. ನಿಮಗೆ ಅವರೆಲ್ಲ ಕಾಣಿಸ್ತಾ ಇದ್ದಾರೆ ಇವಾಗ ನಾಚಿಕೆ ಪಡಲಿಕ್ಕೆ? ನಿಮಗೆ ಅದರಲ್ಲಿ ಕಾಣಿಸೋದು ಇವಾಗ ಅಮ್ಮನನ್ನು ಮಾತ್ರ ಅಲ್ವಾ? ಮತ್ತೆ ನಾಚಿಕೆ? ಹಾಂ, ಖುಷಿ ಆಂಡ ಬಿದ್ದಾಡ್ದು ಬೇಗ ಬಿದ್ದಾಡ್ಲಿ ಊಟ.
ಇವಾಗ ಇವತ್ತು ಐದನೇ ದಿವಸ, ದಿನ ಹೇಗೆ ಹೋಗ್ತದೆ ಅಂತ ಇಲ್ಲ. ಡೈಲಿ ಸಂಜೆ ರೆಡಿಯಾಗಿ ಹೋಗುದಲ್ಲ, ಹಾಗಾಗಿ ಗೊತ್ತೇ ಆಗೋದಿಲ್ಲ. ನನ್ನ ಯಜಮಾ ಇನ್ನು ಆಜ ತಪ್ಪು, ಐದನೇ ದಿನ, ಫಿಫ್ತ್ ಡೇ.
ಓಡೈ ಇನ್ಯಾಜಿ.
ಚಪ್ಪಲ್ ಪಾಡ್ದು
ಓಡೆ ಬಂತೆ ಐದು ಬಂತೆ.
ಅವಳು ಪೂಜೆ ಬಂದದ, ಚಪ್ಪಲ್ ಪಾಡ್ದು ಉಳೆ ಬದ್ನ. ಇದು ನನ್ನ ಯಜಮಾನರು ಸಹ ಹಾಗೆ ಜಾಸ್ತಿ ಇವಾಗ ದೇವಸ್ಥಾನದಲ್ಲಿ ಇರ್ತಾರೆ. ಡ್ಯೂಟಿ ಇದ್ದರೆ ಎಡೆಗೆ ಹೋಗಿ ಬರ್ತಾರೆ. ಡ್ಯೂಟಿ ಇರುವಾಗ ಹೋಗದಿರ್ಲಿಕ್ಕೆ ಆಗುದಿಲ್ಲಲ್ಲ, ಇರುವಾಗ ಹೋಗ್ತಾರೆ, ಇಲ್ಲದಿದ್ದರೆ ದೇವಸ್ಥಾನದಲ್ಲಿ ಇರ್ತಾರೆ. ಹಾಗೆ ಅವರಿಗೆ ಸಹ ಊಟ ಅಲ್ಲಿ. ಇವಾಗ ನಾವು ಮಧ್ಯಾಹ್ನ ಇಲ್ಲಿ ಮಾಡ್ತೇವೆ. ಮಧ್ಯಾಹ್ನ ಇವತ್ತು ಹೋಗಿದ್ದೆ, ಇಲ್ಲದಿದ್ದರೆ ಮಧ್ಯಾಹ್ನದ ಊಟ ಇಲ್ಲಿ, ರಾತ್ರಿ ಊಟ ಅಲ್ಲಿ. ಹಾಗೆ ಇಲ್ಲಿ ಒಬ್ಬಳ ಮೇಕಪ್ ಆಗ್ತಾ ಉಂಟು.
ಮೇಕಪ್.
ಅವು ಕೆಬಿತ ಬೊಡ್ಚಪ್ಪ ಅದು ಮಲ್ಲ.
ಹಾ, ಈತೆ ಯೊಟ್ಟೆಪ್ಪುನು.
ಮುಚ್ಚವು ಬುಕ ಮಲ್ಲ ಆಪುಂಡು. ಎನ್ನ ಕೆಬಿತಲೆ ಕಾಪುಂಡು ಬುಕ ನಿನ್ನ ಕೆಬಿ.
ಅಮ್ಮ 26.
ನನ್ನ ಕಿವಿ ಹಾಗೆ ಆದದ್ದು, ಇಯರಿಂಗ್ಸ್ ದೊಡ್ಡ ದೊಡ್ಡದು ಹಾಕಿ. ಈ ಗೋಲ್ಡ್ ತೈ ಪಾಡೆ ಇಲ್ಲ.
ಯಾನ್ ಏಪಲ ಪಾಡುಜ.
ಇನಿ ಮಾತ್ರ ಎಲ್ಲ ಪಾಡ್ರಜ್ಜಿ. ನಿಕ್ ಕಮೆಂಟ್ ಬಂತದೇರು ಏರು ಮುರಾಣಿ ಕಮೆಂಟ್ ಬಂದಿತ್ತಿರದ ಅಮ್ಮಗ ನೆರ್ರವಲ್ಲಿ ಅಂಚಪುರ ದಾದ ಮಣ್ಪೈತೆ. ಆ
ದಾಲಿಜ್ಜಿ ದಾಲಿ.
ಅಮ್ಮಗ ಲೌಡ್ ವಾಯ್ಸ್ ಪಾತೆರ ಬಲ್ಲಿ ನನ್ನ ಪಾತೆರ್ಪನ ಆ ಇಜ್ಜದ ಅವಳಿಗೆ ಅಮ್ಮ ಇಲ್ಲದಿದ್ರೆ ಸಾಗುದಿಲ್ಲ ಅಲ್ವಾ?
ಲೈನ್ ನಡೀತ ಇತ್ತ 8 ಲೈನ್ ಹಿಡ್ದನು.
ಖುಷಿ ಹೈಟ್ ಆಗಿದ್ದಾಳೆ ನೋಡಿ ಇವಾಗ.
ಹೈಟ್ ಅಲ್ಲ, ನನ್ನ ಕಾಲಿನ ಇಟ್ಟು.
ಅವಳು ಚಿಕ್ಕ ಡ್ರೆಸ್ ಹಾಕಿದ್ರೆ ಮಾತ್ರ ಹೈಟ್ ಕಾಣಿಸೋದಿಲ್ಲ. ಹೈಟ್ ಇದ್ದಾಳೆ ಅವಳು. ತೆಳ್ಳಗಿದ್ರು ಹೈಟ್ ಇದ್ದಾಳೆ ಅವಳು ಅಲ್ವಾ ಖುಷಿ? ಸಮಿತಿ ಇವಾಗ ಸ್ವಲ್ಪ ಅಂಚ ಪಂಡ್ರ ಒಂದು ಖುಷಿ.
ಸಮಿತ ಕುಂಟ.
ಸಮಿತಿ ಸ್ವಲ್ಪ ಹೈಟ್ ಕಮ್ಮಿ, ಅದಕ್ಕೆ ನನ್ನ ಗಂಡ ಹೇಳುದು ಅವರು ಕೂಡ ಹೈಟ್ ಕಮ್ಮಿ ಇದ್ದದಂತೆ ಚಿಕ್ಕವರಿರುವಾಗ.
ಇತ್ತ ಮಸ್ತ್ ಉದ್ದಾಯ ಹೀಲ್ಸ್ ಬಡಿತೆ.
ನಾನು ಕರೆಕ್ಟ್ ಹೈಟ್ ಇದ್ದೇನೆ, ಮಾತ್ರ ಖುಷಿ ನನ್ನಕ್ಕಿಂತ ಹೈಟ್ ಆಗ್ತಾಳೆ.
ಈ ನಿತ್ತನೆ.
ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಜಾಸ್ತಿ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ ವ್ಲಾಗನ್ನು. ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. Thank you.